ಶ್ರೀನಿವಾಸಪುರ ಕೋಳಿ ಫಾರಂನಲ್ಲಿ ಕ್ರಿಮಿನಾಶಕ ಸೇವಿಸಿ ಇಬ್ಬರು ಕಾರ್ಮಿಕರ ದುರ್ಮರಣ ಶ್ರೀನಿವಾಸಪುರ ತಾಲೂಕಿನ ರಾಯಲ್ಪಾಡು ಪೊಲೀಸ್ ಠಾಣಾ ವ್ಯಾಪ್ತಿಯ ಗುಂಟುಪಲ್ಲಿ ಗ್ರಾಮದಲ್ಲಿ ನಡೆದ ಆಘಾತಕಾರಿ ಘಟನೆಯಲ್ಲಿ ಇಬ್ಬರು ದಿನಗೂಲಿ ಕಾರ್ಮಿಕರು ಕೋಳಿ ಫಾರಂ ಸಿಂಪಡಣೆಗೆ ಬಳಸುವ ಕ್ರಿಮಿನಾಶಕವನ್ನು ನೀರೆಂದು ಭಾವಿಸಿ ಸೇವಿಸಿ ಸಾವನ್ನಪ್ಪಿದ್ದಾರೆ ಈ ದುರ್ಘಟನೆ ಸೋಮವಾರ ಸಂಭವಿಸಿದೆ ಗುಂಟುಪಲ್ಲಿ ಗ್ರಾಮದ ಮುನಿನಾರಾಯಣ ಎಂಬುವವರ ಕೋಳಿ ಫಾರಂನಲ್ಲಿ ಗೊಬ್ಬರ ತುಂಬಲು ದಿನಗೂಲಿ ಆಧಾರದ ಮೇಲೆ ಕೆಲಸಕ್ಕೆ ಬಂದಿದ್ದ ಅರವತ್ತು ವರ್ಷದ ದೇವಪ್ಪ ಮತ್ತು ಅರವತ್ತೆರಡು ವರ್ಷದ ದಾಸಪ್ಪ ಮಧ್ಯಾಹ್ನದ ಊಟ ಮುಗಿಸಿದ ನಂತರ ಈ ಕೃತ್ಯಕ್ಕೆ ಕೈ ಹಾಕಿದ್ದಾರೆ ಕೋಳಿ ಫಾರಂನಲ್ಲಿ ಇಟ್ಟಿದ್ದ ಸಿಂಪಡಣ ಔಷಧಿಯನ್ನು ನೀರೆಂದು ತಪ್ಪಾಗಿ ಗ್ರಹಿಸಿ ಅವರು ಅದನ್ನು ಸೇವಿಸಿದ್ದಾರೆ ತಕ್ಷಣವೇ ಅವರನ್ನು ಆಸ್ಪತ್ರೆಗೆ ಸಾಗಿಸುವ ಪ್ರಯತ್ನ ಮಾಡಲಾಗಿದೆಯಾದರೂ ಮಾರ್ಗ ಮಧ್ಯೆಯೇ ಇಬ್ಬರು ಕಾರ್ಮಿಕರು ಕೊನೆಯುಸಿರೆಳೆದಿದ್ದಾರೆ ಈ ಸಂಬಂಧ ರಾಯಲ್ಪಾಡು పోలీస్ ఠాణ్లీ ప్రకరణ దాఖలాగితే కార్ బాడీకి రమ్మని చెప్పింటే ఎరువుడోళ్ళకి వాళ్ళు కూలి వెళ్తే దూసుకొని వచ్చినారు తర్వాత వచ్చి వాళ్ళు ముందుగా తెచ్చుకొందేమో మనకు తెలదు వాళ్ళ నేను రాయలపాలెకి వచ్చేయంటే వాళ్ళకి అన్నం తీసుకొచ్చిచ్చేసి తర్వాత వచ్చి మళ్ళీ ఫోన్ చేసి నేను పోయే లోపల వాళ్ళు ఇస్తకు అయిపోయినారు ఆయ ఆ చిన్నవానికి డ్రైవర్కి తెల్దు అంతే ఇంకేం లేదు ఎందుకు వచ్చింటారు సార్ నలుగురు వాళ్ళ పేరు వాళ్ళ పేరు వచ్చి காசப்பவுடு தேவப்பௌடு கங்கி சுதாகர்வுடு சங்கர் நாங்கள் தொண்டப்பா ராயல்பாழம் தொது பெச்சி நே பியாலுக்கு அம்புலன்ஸ் பெடுத்த அப்படி பூமி கொஞ்சம் வேணாருமோ தகுதி அண்ணா அது மாதிரி சரி தெரியும் அது ஏமோ தெரியாது ಹಲೋ ಡಾಂಟೆ ಮಾಮೋಂಟೆ ಸರ್ ಜೇನು ಓರ್ಲಲ್ಲೇ ಮೂ ಬೈಡ್ ಬೀನ್ ಬಂದಿಕೆ ಇಲ್ಲ ಚೇಪಲೇ ಒಂದಾನಿಕೆ ಮಾರ್ಕ ಚೇಸಿದ್ದೆ ದಾಸ ಪನ್ನೇರು ಮಾಯ ಪ್ಲೇನ್ ನಡೋಣ್ಕೇ ದಾಸಪ್ಪ ಆಯನ ಸೆನ್ ಪೆಣಾಡಾ ಅನಿ ನಾ ಫೋನ್ ಐ ಸೆಡ್ ನಾನು ಇವತ್ತನಾಮ ಎಷ್ಟು ತೇಲ್ಲೋಣ್ನ ಸರ್ ಮತ್ತೆ ಮೂ ನಿಂದಾರೆ ಬನ್ನಿ ಫೆನೆ ನಡತಾ ಪನ್ಪಲ್ಲಿ ಕಟ್ ಹೋಗಿದ್ರೆ ನಮಗೆ 10 ಗಂಟೆ ಫೋನ್ ಮಾಡ್ಕೋ ಸಿನೋಸ್ ಬಿಡ ಹಾಕೊಂಡಿ ಇಲ್ಲಿ ರೈಪಡಲ್ ಹಾಕೊಂಡಿದ್ದ ಅಂತ ರೈಪಡಲ್ ಬಂದ್ರೆ ಇದು ಮತ್ತೆ ಸಿನೋಸ್ ಬಿಡೊಂಡೆ ಅಲ್ವಾಗ ಬಟ್ಟೆ ನಮ್ಮ ತಂದೆ ಮಾಡಿಕೊಂಡು ಅದೇ ಸರ್ ಮೊದಲು ತಂದೆ ಏನಾಗಿದ್ದೇ ನಮ್ದೇನು ಹೇಳಿದೆ ಸರ್ ಇದ್ರ ಬಗ್ಗೆ ಏನು ಹೇಳ್ತೀರಾ ನೀವು ಅವಲ್ಲಿ ಹೋಗಿ ಹೋಗಿದ ತಕ್ಷಣ ಕೇಳಿದ್ರು ಪಾಯ್ಸನ್ ಕುಡ್ತೀರ ಅಂತ ಅಲ್ಲ ಅವರೇ ಕುಡಿದಿದ್ದೀರಾ ಇಲ್ಲ ಈಗ ಅನುಮಾನ ಆಗಿದೆ ಗೊತ್ತಿಲ್ಲ ಗೊತ್ತಿಲ್ಲ ಸರ್ ಅದೇನೋ ತಂದೆ ಅವ್ರು ತಿಳಿದಾರೆ ಏನಾದ್ರೂ ನಾಯ ಕೊಡಿಸಿ ನೀವು ಏನೋ ಮಾಡಿತ್ತು ನಾಯ ಕೊಡಿಸಿ ಹತ್ರ ಪ್ಲಾಂಟೇಶನ್ ನೀವು ರಾಯಲ್ ಪಾಶೆಗಾಕ ಬಂದಿದ್ದೀವಿ ಏನೋ ನಾಯ ನೀವೇ ಕೊಡಿಸಿ ನನಗೆ ಅನುಮಾನ ಆಗುತ್ತೆ ಅದೇನೋ ಬರ್ತಾ ನಿಮಗೆ ಅಂದರೆ ಅದು ಹೆಂಗೈತೆ ಏನಾಯ್ತು ನನಗೆ ಡೌಟ್ ಐತೆ ಅದು ಕ್ಲಿಯರ್ ಮಾಡ್ಕೊಳ್ಬೇಕು ಇದ್ರ ಬಗ್ಗೆ ಕಂಪ್ಲೇಂಟ್ ಕೊಟ್ಟಿದ್ದೀರಾ ಸರ್ ಹಾಂ ಕೊಟ್ಟಿದ್ದೀನಿ ಸರ್ ಐದು